ಬಂದವರು ಅಷ್ಟೇ.
ಒಂದ್ ಒಂದ್- ಒಂದೇ ನಿಮಿಷ ಸರ್, ಒಂದೇ ನಿಮಿಷ ಸರ್. ಅಣ್ಣ, ನಿಮ್ಮ ಹೆಸರಣ್ಣ? ಬಿಡೋಣ.
ಅಬು ಸರ್.
ಸ್ನೇಹಿತರು, ಇವಾಗ ರಾತ್ರಿ ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಲೊಕ್ನಳ್ಳಿ ಹೋಬಳಿ ಆಂಡಿಪಾಳ್ಯ ಗ್ರಾಮ ಬಿ ಆರ್ ಟಿ ವಲಯಕ್ಕೆ ಸೇರಿದಂತಹ ಚಿರತೆ ಇವಾಗ ದಾಳಿ ಮಾಡಿ ನೋಡಿ, ಇವರಿಬ್ರು ಪಾಪ ಅಟ್ಯಾಕ್ ಆಗಿದೆ. ಕೈ ತೋರಿಸಿ ಸರ್.
ಲೈಟ್ ಬಿಡು, ಲೈಟ್ ಬಿಡು.
ಏನ್ರಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಇವಾಗ ಸಂತೋಷನಾ ಹೇಳಿ? ನಿಮಗ್ ಮಾನವ ಮರ್ಯಾದೆ ಇಲ್ವಾ? ನಾವ್ ಎಷ್ಟಂತ ಹೋರಾಟ ಮಾಡೋ ನಮ್ ಜೀವ ಕಾಪಾಡ್ಕೊಳಕ್ಕೆ? ಬೆಳಿಗ್ಗೆ ಎದ್ದು ಒಂದು ಹೋರಾಟ ಮಾಡಿ ಮುಗಿಸಿದೀವಿ. ನೋಡಿ ಇಲ್ಲಿ ಹೆಣ್ಮಕ್ಳು ನೋಡಿ, ನಿಮ್ಮ ನಮ್ಮ ಮಕ್ಕಳು, ನಮ್ಮ ಹೆಣ್ಮಕ್ಳು ಗೋಳ್ ನಿಮ್ಗೆ ಅರ್ಥ ಆಗಲ್ವಾ? ನಿಮ್ಗೇನ್ ಮಾನವ ಮರ್ಯಾದೆ ಇಲ್ವಾ?
ಸರ್, ಬಿಡಿ ಸರ್, ಆಸ್ಪತ್ರೆ ಹೊಂಟಿದ್ದೀವಿ ಸರ್, ಬೇಗ. ಚರ್ಪ ಚರ್ಪ.
ಇವ್ರಿಬ್ರು ಪಾಪ ಅಟ್ಯಾಕ್ ಆಗಿದೆ. ಕೈ ತೋರಿಸಿ ಸರ್.
ಲೈಟ್ ಬಿಡು, ಲೈಟ್ ಬಿಡು.
ಏನ್ರಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಇವಾಗ ಸಂತೋಷನಾ ಹೇಳಿ? ನಿಮಗ್ ಮಾನವ ಮರ್ಯಾದೆ ಇಲ್ವಾ? ನಾವ್ ಎಷ್ಟಂತ ಹೋರಾಟ ಮಾಡೋ ನಮ್ ಜೀವ ಕಾಪಾಡ್ಕೊಳಕ್ಕೆ? ಬೆಳಿಗ್ಗೆ ಎದ್ದು ಒಂದು ಹೋರಾಟ ಮಾಡಿ ಮುಗಿಸಿದೀವಿ. ನೋಡಿ ಇಲ್ಲಿ ಹೆಣ್ಮಕ್ಳು ನೋಡಿ, ನಿಮ್ಮ ನಮ್ಮ ಮಕ್ಕಳು, ನಮ್ಮ ಹೆಣ್ಮಕ್ಳು ಗೋಳ್ ನಿಮ್ಗೆ ಅರ್ಥ ಆಗಲ್ವಾ? ನಿಮ್ಗೇನ್ ಮಾನವ ಮರ್ಯಾದೆ ಇಲ್ವಾ?
ಚರ್ಪ ಸರ್, ಬಿಡಿ ಸರ್, ಆಸ್ಪತ್ರೆ ಹೊಂಟಿದ್ದೀವಿ ಸರ್, ಬೇಗ. ಚರ್ಪ ಚರ್ಪ.